Shakuni, ಹಿಂದೆ ನಿನ್ನ ಶತ ಸಹೋದರ ನಿರಾಹಾರನ ಕೊಂದ ಆ ದುರ್ಯೋಧನನ ವಂಶವನ್ನು ಸರ್ವನಾಶ ಮಾಡಬೇಕೆಂದು ಅಂದು ನೀನಿತ್ತ ಶಪಥವೇನಾಯಿತು? ಏನಾಯಿತು ಶಕುನಿ ನಿನ್ನ ಶಪಥ? ಏನಾಯಿತು ಶಕುನಿ ನಿನ್ನ ಪ್ರತಿಜ್ಞೆ?
ಸಾಧು ಸಾಧು. ಏನಿ ಕುಕ್ಷಿ ಬಗೆವ ಕುಹಕ ಕಂಠರ ಕರ್ಕಶ ಕೇಕೆ, ಏನಿ ಪ್ರಳಯಾಗ್ನಿ ಜ್ವಾಲೆಯಲ್ಲಿ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ. ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷಿ ಕಥೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಸೇಡಿನ ಸರ್ಪ, ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಎಲೆಲವೋ ದುರಂಕಾರದ ದುಷ್ಟ ದುರುಳ ದುರ್ಜಾತ ದುರ್ಯೋಧನನೇ ಕೇಳು, ನಿನ್ನಂತೆಯೇ ನಾನು ಕೂಡ ನನ್ನ 100 ಜನ ಸಹೋದರಳ ಕೂಡಿ ಏಕ ಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸುಖದ ಸಕ್ಕತ್ತಿಗೆಯಲ್ಲಿ ಮೆರೆದಾಡುವುದಾಗಿತ್ತು. ಆದರೆ ನನ್ನ ಆಸೆಗಳೆಲ್ಲವೂ ನಿನ್ನ ಹಟ್ಟಹಾಸಕ್ಕೆ ಸಿಲುಕಿ ಅವೆಲ್ಲವೂ ಗಾಳಿ ಗೋಪುರಗಳಾದವು, ಗಾಳಿ ಗೋಪುರಗಳಾದವು. ಆದರೂ ಚಿಂತೆ ಇಲ್ಲವೋ ಚಂಡ, ನೀನು ಪುಂಡನಾದರೆ ನಾನು ನಿನಗಿಂತ ಮಹಾಪ್ರಚಂಡ. ಅಂತೆಯೇ ಈ ಶಕುನಿಯ ಗತಸ್ಮರಣೆಯ ಭವಿಷ್ಯವು ಹಾಳಾಗುವುದೆಂದು ತಿಳಿದು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ನಾಶಪಡಿಸಬೇಕೆಂಬ ಹಿರಿಯರ ಆಯೋಕ್ತಿಯನ್ನನುಸರಿಸಿ ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕೆಂದು ಇಲ್ಲಿಯವರೆಗೂ ನಿನ್ನನ್ನು ಅಡಿ ಅಡಿಗೂ ಅಡಿ ಅಡಿಗೂ ಅಡ್ಡದಾರಿಯಲ್ಲೇ ನಡೆಸುತ್ತಾ ಬಂದೆ. ಇನ್ನು ಮುಂದೆ ಹಸ್ತಿನಾವತಿಯ ರಕ್ತದ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸುವನು.
ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನು ಎಬ್ಬಿಸಿ ನಿನ್ನ 99 ಮಂದಿ ಸಹೋದರರ ಸಮೇತ ನಿನ್ನ ವಂಶವನ್ನು ನಿರ್ವಂಶ ಮಾಡುವುದನ್ನ ನಾನು ಕಣ್ತುಂಬ ನೋಡಲೇಬೇಕು. ಇಷ್ಟಾಗದ ಹೊರತಾಗಿ ಈ ಶಕುನಿಗೆ ಎಲ್ಲಿಯ ಶಾಂತಿ, ಎಲ್ಲಿಯ ಸಮಾಧಾನ? ಕೌರವೇಶ್ವರ, ಕೌರವೇಶ್ವರ, ನಿನ್ನ ಅಗ್ನಿಮ ಸ್ಥಿತಿಯಲ್ಲಿ ನೊಂದು ಬೆಂದು ಕುಗ್ಗಿ ಕೃಶವಾಗಿರುವ ನನ್ನೇ ದೇಹವನ್ನು ಅಣು ಅಣುವಾಗಿ ಅಣು ಅಣುವಾಗಿ ಕತ್ತರಿಸಿ ನೋಡಿದರೂ ಸಹ ರೋಷಕ್ಕೆ ರೋಷ, ರಕ್ತಕ್ಕೆ ರಕ್ತ, ಪ್ರತೀಕಾರಕ್ಕೆ ಪ್ರತೀಕಾರ. ಕೌರವೇಶ್ವರ, ಕೌರವೇಶ್ವರ, ನೀನು ಹಿಂದೆ ಮಾಡಿರುವ ಒಂದೊಂದು ಕೃತ್ಯಗಳನ್ನು ನೆನೆಸಿಕೊಂಡರೆ ಅಬ್ಬಾ, ನನ್ನ ದೇಹದಲ್ಲಿ ನನ್ನ ಗುಂಡಿಗೆಯು ನಡುಗುತ್ತಿರುವುದು, ನನ್ನ ಕೈಕಾಲುಗಳೇ ಕಂಪಿಸುತ್ತಿರುವುದು, ನನ್ನ ನರನಾಡಿಗಳಲ್ಲಿ ನಿನ್ನಲ್ಲಿರುವ ಎಂಬ ಜ್ವಾಲೆಯು ದಗದಗನೆ ದಗದಗನೆ ಹತ್ತಿ ಉರಿದು ನನ್ನ ದೇಹವನ್ನು ಸುಡಲಾರಂಭಿಸುವುದು. ದಗದಗನೆ ಎದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ. ದಗದಗನೆ ಎದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ. ಅರಳಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತೂ ಕುರುವಂಶ. ಅರಳಿದ ದಾಹವು ಎಲ್ಲೆಲ್ಲೋ ಅಳೆಯುವುದೆಂತೂ ಕುರುವಂಶ. ದಗದಗ ಆಹ ದಗದಗ ಆಹ ದಗದಗನೆದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನವತಿಯ ಸೆರೆಯೊಳಗಿಟ್ಟನು ದುರ್ಯೋಧನ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನವತಿಯ ಸೆರೆಯೊಳಗಿಟ್ಟನು. ಅಣ್ಣ ತಮ್ಮಂದಿರು ನೂರ್ವರು ನಾವು, ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿತು ಆ ಸೆರೆಮನೆ ಸಾವು. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿತು ಆ ಸೆರೆಮನೆ ಸಾವು. ದಗ ದಗ ಆ ದಗ ದಗ ಆ ದಗ ದಗನೆದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ.
ನೂರರಲ್ಲೊಬ್ಬನೇ ಉಳಿದಿಹನೀಗ ತೀರಿಸಲನು ಜರ ಸಾಲವ ಬೇಗ. ನೂರರಲ್ಲೊಬ್ಬನೇ ಉಳಿದಿಹನೀಗ ತೀರಿಸಲನು ಜರ ಸಾಲವ ಬೇಗ. ಹೆಮ್ಮರವಾಗಿದೆ ಹೆಮ್ಮೆಯ ಸಾಡು ಸಾಡು ಸಾಡು. ಹೆಮ್ಮರವಾಗಿದೆ ಎಣ್ಣೆಯ ಸೇಡು ಸ್ಮಶಾನವೆನಪುದು ಕೌರವ ನಾಡು. ದಗ ದಗ ಆ ದಗ ದಗ ಆ ದಗ ದಗ ನೆದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ ಎನ್ನ ದೇಹದಲ್ಲಿ ಎನ್ನ ದೇಹದಲ್ಲಿ. ಸೋಲಿಸು ನಮ್ಮನು ಕುರುಪತಿ ತನ್ನನು ಅಸ್ತಿನವತಿಯ ಸರಳ ಇಟ್ಟನು. ಸೋಲಿಸಿ ನಮ್ಮನು ಕುರುಪತಿ ತನ್ನನು ಅಸ್ತಿನವತಿಯ ಸರಳಗಿಟ್ಟನು. ಅಣ್ಣ ತಮ್ಮಂದಿರು ನೂರ್ವರು ನಾವು, ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿತು ಆ ಸೆರೆಮನೆ ಸಾವು. ದಗ ದಗ ಆ ದಗ ದಗ ಆ ದಗ ದಗ ನೆದ್ದಿದೆ ದೇಶದ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ ಎನ್ನ ದೇಹದಲ್ಲಿ ಎನ್ನ ದೇಹದಲ್ಲಿ. ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಯಿಂದ ಶರೀರವು ದಹಿಸುತ್ತಿಹುದು. ದುರ್ಯೋಧನ, ದುರ್ಯೋಧನ, ನನ್ನ 99 ಮಂದಿ ಸಹೋದರರನ್ನು ಚಿನ್ನರು ನರಕ, ನನ್ನ 99 ಮಂದಿ ಸಹೋದರರನ್ನ ಬಂಧನದಲ್ಲಿಟ್ಟು ದಿನಕ್ಕೊಂದು ಹಿಡಿಯನ್ನ ಒಂದು ಒಳಲ ನೀರನ್ನು ಕೊಡುತ್ತಿದ್ದೆಯಲ್ಲೋ ಪಾಪಿ. ನನ್ನ ಸಹೋದರರು ಆ ಒಂದು ಹಿಡಿಯನ್ನ ಒಂದೇ ಒಂದು ಒಳಲ ನೀರನ್ನು ಕೊಟ್ಟು ನನಗೆ ಕೊಟ್ಟು ನನ್ನ ಶ್ವಾಸವು ಬತ್ತದ ಹಾಗೆ ನೋಡಿಕೊಂಡು ತಾವೆಲ್ಲರೂ ಉಪವಾಸ ಮಾಡಿ ಹತರಾದರು. ದುರ್ಯೋಧನ, ಒಬ್ಬೊಬ್ಬರಾಗಿಯೇ ಹತರಾದರು. ಅವರ ಮೃತ್ಯು ದೇಹಗಳ ಸ್ಥಿರ ಶೂನ್ಯ ದೃಷ್ಟಿ ಈಗಲೂ ಸಿಡಿಲಿನಂತೆ ನನ್ನ ಹೃದಯವನ್ನು ಭೇದಿಸುತ್ತಿರುವುದು. ಗುರು ರಕ್ತದ ಅಜಸ್ತ್ರಧಾರೆಯಿಂದ ಪುನಃ ಅವರನ್ನು ಉಜ್ಜೀವನಗೊಳಿಸುವೆನು, ಪುನಃ ಅವರನ್ನು ಉಜ್ಜೀವನಗೊಳಿಸುವೆನು.
ಹಲೋ ಅಣ್ಣ,
ಅಳಬೇಡಿರಿ,
ಅಣ್ಣ,
ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ನಟನದಿಂದ ನರಕದಲ್ಲಿ ನಿಮಗೆ ನಿರಾರ್ಜನವನ್ನು ಕೊಡಿಸುವೆನು, ನಿರಾಜನಕವನ್ನು ಕೊಡಿಸುವೆನು. ಸೇಡೆಂಬ ಕಿಡಿಯಿ ನನ್ನ ನುಡಿ ಈಡೇರಿಸದ ಬಿಡ ಛಲವ, ಸೇಡೆಂಬ ಕಡೆಯೇ ನನ್ನ ನುಡಿ ಈಡೇರಿಸದೆ ಬಿಡೆ ಛಲವ. ಈ ನಿನ್ನ ಕುರುವಂಶದ ದಹನ, ಈ ನಿನ್ನ ಕುರುವಂಶದ ದಹನ ಏನಾದರೂ ಜಯಿಸದೆ ಬಿಡನ. ಸೇಡೆಂಬ ಕಿಡಿ, ಸೇಡೆಂಬ ಕಿಡಿಯಿ ನನ್ನ ನುಡಿ ಈಡೇರಿಸದೆ ಬಿಡೆ ಛಲವ. ದ್ರೋಹಿ ಅನುಜರ ಕೊಂದೆಯ ಹೇಳಿ ಹೇಳಿ ಅನುಜರ ಕೊಂದೆಯ ದ್ರೋಹಿ ಅಂದೆ ಶಕುನಿಯು ಶಪಥವ ಗೈದ, ಅಂದೆ ಶಕುನಿಯು ಶಪಥವ ಗೈದ. ಭಗ್ನ ಮಾಡಿ ಕುರು ನಾಶವ ಗೈವೆ, ಭಗ್ನ ಮಾಡಿ ಕುರು ನಾಶವ ಗೈವೆ. ಮಡಿದ ಅನುಜರಿಗೆ ಶಾಂತಿಯ ಕೊಡುವೆ, ಮಡಿದ ಅನುಜರಿಗೆ ಶಾಂತಿಯ ಕೊಡುವೆ. ಸೇಡೆಂಬ ಕಿಡಿಯಿ ನನ್ನ ನುಡಿ ಈಡೇರಿಸದೆ ಬಿಡೆ ಚಲವ, ಬಿಡೆ ಚಲವ, ಬಿಡೆ ಚಲವ. ಕೌರವೇಶ್ವರ, ಕೌರವೇಶ್ವರ, ನರಕದ ಭಯಂಕರ ಹಿಂಸೆಗಿಂತಲೂ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತಿ ಭಯಾನಕವೆನಿಸುವುದು, ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ಬಯಸುತ್ತಾ ನಿನಗಾಗಿ ನಿನಗಾಗಿ ಒಂದೇ ಒಂದು ನಿಟ್ಟುಸಿರನ್ನು ಬಿಡುವಲ್ಲದೆ ನರಕದ ಮಾರ್ಗವನ್ನೇ ಇಡಿಸುವೆನು, ನರಕದ ಮಾರ್ಗವನ್ನೇ ಇಡಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ಇನ್ನಾರಿಗೆ? ನಿನಗೆ
ಶಕುನಿ.
ಗುರುರಾಜ, ನಿನ್ನ ಶತ್ರುಗಳಾದ ಪಾಂಡವರಿಗೆ ಅನ್ನಿಷ್ಟುವರಲ್ಲಿ ಸಾರ್ವಭೌಮನಾಗಮನ.
ಮಾವ, ಅಂದು ನಾನು ಮಾಡಿದ್ದು ಯುಕ್ತವೇ?
ಕೃಷ್ಣನು ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಈ ದಿನ ನಿನ್ನ ಸಹಾಯಕ್ಕಾಗಿ ಹೊರಟರೆಂದರು ದೂತರು ಸಮಾಚಾರವನ್ನು ತಂದಲ್ಲವೇ?
ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ಸುಯೋಧನನು ಅಸಹಾಯ ಶೂರನು. ಈ ತನ್ನೆರಡು ತೋಳುಗಳ ಬಲದಿಂದ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲನು. ಆದರೆ ಈ ಜ್ಞಾತಿ ಹಿಂಸೆ, ಸುಹೃತ ಕಲಹ ಉಚಿತವೇ? ಅಂದು ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ಬಾರಿ ಹೇಳಿದನು. ಅಭಿಮಾನದಿಂದ ನಾನವನ ಮಾತನ್ನ ನಿರಾಕರಿಸಿದನು ಮಾವ.
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ, ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ.
ಸಹೋದರ,
ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ ಅಗ್ರಜ.
ನೋಡಿದ್ಯಾ?
ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ವಿದುರನ ಮನೆಯೋಳು ಹದಮಾನು ತಿಂಡಿಯ.
ದುರ್ಯೋಧನ
ಅಗ್ರಜ, ವಿದುರನ ಮನೆಯೋಳು ಹದಮಾನು ತಿಂಡಿಯ.
ನೋಡಿದ ಸಹೋದರ,
ವಿದುರನ ಮನೆಯೋಳು ಹದಮಾನು ತಿಂಡಿಯ. ಉದುರಾದಿ ಬಂಧಿಸಿ, ಉದುರಾದಿ ಬಂಧಿಸಿ ತಲಾಣಿ ಬುದಣ್ಣ ಹಣ ನಾನು ನೋಡಿ ಬಂದೆ. ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಗ್ರಜ, ಕೊಲಗೈದ ಪರಿಯ ಎಲ್ಲವನ್ನು ನೋಡಿ, ಕೊಲಗೈದ ಪರಿಯ ಎಲ್ಲವನ್ನು ನೋಡಿ, ಕೊಲಗೈದ ಪರಿಯ ಎಲ್ಲವನ್ನು ನೋಡಿ, ನಿಲ್ಲದು ಮನಸ್ಸು, ನಿಲ್ಲದು ಮನಸ್ಸು ಮುದದಿ ಬರುವನಣ್ಣ ಅಣ್ಣ ನಾನು ನೋಡಿ ಬಂದೆ.
ಸಹೋದರ,
ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರೋನು.
ಸಹೋದರ,
ನಾಳಿನ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವಂತೆ ಅಣ್ಣ, ನಡೆಸುವಂತೆ.
ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಹೋಗು, ಅತಿ ಸತ್ಕಾರಕ್ಕೆ ಸಿದ್ಧನಾಗು.
ಓ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವನೇನ? ಆಗಲೇ ಆ ರಾಜ ಪ್ರಸಾದವನ್ನು ದಾಟಿ ಆ ದರಿದ್ರನ ಮನೆಯನ್ನು ಆಶಿಸುವನಣ್ಣ. ಎಷ್ಟೊಂದು ಹವ ಹೇಳಲೆ.
ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಆತನಿಗೆ ಮತ್ಯಾರಿರುವರು. ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ ಸಹೋದರ, ಹೋಗು, ಅತಿ ಸತ್ಕಾರಕ್ಕೆ ಸಿದ್ಧನಾಗು.
ಆ ದರ್ಪಿತ ಸತ್ಕಾರವಂತೆ ಸತ್ಕಾರ. ಛೇ, ದುರಾತ್ಮರಾದ ದ್ರೋಹಿಗಳ ಮದವ ಮುರುವೆ ನೀಕ್ಷಣ, ಮದವ ಮುರುವೆ ನೀಕ್ಷಣ, ಮದವ ಮುರುವೆ ನೀಕ್ಷಣ.
ನೋಡಿದ್ಯಾ ಮಾವ?
ದುರಾತ್ಮರಾದ ದ್ರೋಹಿಗಳ ಮದವ ಮುರುವೆ ನೀಕ್ಷಣ, ಮದವ ಮುರುವೆ ನೀಕ್ಷಣ. ಅಖಂಡ ಸಮರದೋ ಶಿಖಂಡಿ ಪಾತನ, ಅಖಂಡ ಸಮರದೋ ಶಿಖಂಡಿ ಪಾತನ, ಅಖಂಡ ಶೌರ್ಯ ದೀನ ಶಿರವ ಕಡಿಯುವೆ, ಅಖಂಡ ಶೌರ್ಯ ದೀನ ಶಿರವ ಕಡಿಯುವೆ. ದುರಾತ್ಮರಾದ ದ್ರೋಹಿಗಳ ಮದವ ಮುರುವೆ ನೀಕ್ಷಣ, ಮದವ ಮುರುವೆ ನೀಕ್ಷಣ, ಮದವ ಮುರುವೆ ನೀಕ್ಷಣ. ಬಂಡ ಭೀಮನ ಭಾರಿ ಹೃದಯವ, ಬಂಡ ಮನ ಭಾರಿ ಹೃದಯವ ಸಿಗಿ ತೀಕ್ಷಣ ಯಮ ಪುರಿಗೆ ಕಳಿಸುವೆ. ಸಿಗಿ ತೀಕ್ಷಣ ಈ ಯಮನ ಪುರಿಗೆ ಕಳಿಸು. ಸಿಗಿ ತೀಕ್ಷಣ ಈ ಯಮನ ಪುರಿಗೆ. ಸಿಗಿ ತೀಕ್ಷಣ ಯಮ ಪುರಿಗೆ ಕಳಿಸುವೆ. ದುರಾತ್ಮರಾದ ದ್ರೋಹಿಗಳ ಪದವು ಮುರಿವೆ ನೀಕ್ಷಣ, ಪದವು ಮುರಿವೆ ನೀಕ್ಷಣ, ಪದವು ಮುರಿವೆ ನೀಕ್ಷಣ. ಆ ದರ್ಪಿದ ಗೋಪಾಲನಿಗೆ ಸತ್ಕಾರವದೇ ಸತ್ಕಾರ. ನಾಳೆ ನಮ್ಮ ರಾಜಸಭೆಗೆ ಬರಲಿ, ಸರಿಯಾದ ಸತ್ಕಾರವನ್ನೇ ಮಾಡುವೆನು. ನೋಡಿದೆಯಾ ಮಾವ ಅಣ್ಣನ ಮಾತುಗಳನ್ನ?
ಸಹೋದರ ಸಹೋದರ ಸಹೋದರ, ಅಭಿಮಾನಿಶಾಲಿಯಾದ ಈ ನನ್ನ ಸಹೋದರನ್ನು ಶಾಸನ ಮಾಡಲು ನನಗೂ ಒಂದೊಂದು ಸಾರಿ ದುಸ್ಸಾಹವೆನಿಸುವುದು.
ಹೋಗು.
ಈಗೇನು ಮಾಡುವುದು ಮಾವ? ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲೇ ಸಹಿಸಲಾಗದಂತ ಅಪಮಾನ, ಭಕ್ತಿ ವೈರಾಗ್ಯಗಳ ರೂಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸಬೇಕು ಕೌರವೇಶ್ವರ?
ಮಾವ, ಕೃಷ್ಣನ ಮೇಲೆ ನಿನಗೆ ಇಷ್ಟೊಂದು ದ್ವೇಷವೇಕೆ?
ಅವನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಅವನು ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಅವನು ಅವತರಿಸಿರುವುದು. ಯಾರು ಅವನನ್ನು ಭಗವಂತನ ಸ್ವರೂಪವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಶಿಶುಪಾಲ, ಜರಾಸಂಧರು ನಿನಗೆ ಎಂತಹ ಮಿತ್ರರಾಗಿದ್ದರು?
ಹೌದು ಮಾವ.
ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಅರಳು ಮರುಳಾದ ಮುದುಕನನ್ನು ಹೆಸರಿಗೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರರನ್ನ ಸುರಪಾನದಿಂದ ಪ್ರವೃತ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನೇ ವಹಿಸಿಕೊಂಡನು. ಇಂತಹವನಿಗೆ ಮನ್ನಡೆಯೇ ಕುರುರಾಜ.
ಮಾವ, ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳುಹಿಸಿದ್ದೇಕೆ? ಆ ನಂದ ಗೋಪಾಲನ ಮನೆಯ ಬಾಗಿಲಿನಲ್ಲಿ ಕುಳಿತು ಸೈನ್ಯ ಸಹಾಯ ಬೇಡುವುದು ಉಚಿತವಾದ ಕಾರ್ಯವೇ?
ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ.
ಏನಾ ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು
ಹೆಚ್ಚು
ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ?
ನಿಜ ಮಾವ.
ಕೃಷ್ಣನಿಗಿಂತಲೂ ಅವನ ವಿಜಯೋನ್ಮತ ಯಾದವ ಸೈನ್ಯ ನಿನಗೆ ಹೆಚ್ಚು ಅವಶ್ಯಕವಾಯಿತು ಸುಯೋಧನ. ಯದುಪತಿಯನ್ನು ಯಾದವ ಸೈನ್ಯದಿಂದ ನಾಶಪಡಿಸುವ ಸುಯೋಗ ನಿನಗೀಗ ಒದಗಿ ಬಂದಿರುವುದು. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತರಾಗಿ ನಿನ್ನ ಸೈನ್ಯವನ್ನು ವಹಿಸಿದ್ದರೆ ನೀನು ಆ ಸಹಾಯವನ್ನು ನಿಸ್ಸಂಕೋಚವಾಗಿ ಬೇಡ ಎನ್ನಬೇಕಾಗಿತ್ತು.
ವಹಿಸಿದ್ದರೆ
ಆದರೆ ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು ಸುಯೋಧನ.
ಮಾವ, ಕೃಷ್ಣನು ನೀನೇಳುವಂತಹ ವಂಚಕನೇ ಇರಬಹುದು, ಆದರೆ ಕೃಷ್ಣನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನೆಲ್ಲರನ್ನು ಹಿಂಸಿಸಬೇಕಾಗುವುದಲ್ಲವೇ?
ಕೃಷ್ಣನಿಂದ ಪಾಂಡವರನ್ನ ಬೇರೆ ಮಾಡಲಾಗದು.
ಏಕೆ?
ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು.
ನಿಜ ಮಾವ.
ನೀನು ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆ, ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಕೊಟ್ಟೆಯಾದರೆ ಶಕುನಿ!
ಅಲ್ಲವಯ್ಯ, ಪಗಡೆಯ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಅವರಕ್ಕೂ ನಷ್ಟವಾಯಿತು. ಪುನಃ ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚಲಾಂಜಲಿ ಇಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ದೈನ್ಯ ವೃತ್ತಿ ಏಕೆ? ದೇಹಿ ದೇಹಿ ಎಂದು.
ಸರಿಯಾಗಿ ಹೇಳಿದೆ ಸೌಬಲ ರಾಜ. ನಿನ್ನ ಸಲಹೆಯ ಹೊರತಾಗಿ ನಾನು ಯುದ್ಧದ ಹೊರತಾಗಿ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡಲಾಗದು.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಭಾರಿ ಭಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು, ಆಗಲೇಬೇಕು.
ಆಗಲೇಬೇಕು ಮಾವ, ಬೇಕು.
ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ದುರ್ಯೋಧನ.
ಏನೋ ಸಲಹೆ?
ಯಥಾ ಸಮಯದಲ್ಲಿ ವಿಜ್ಞಾಪಿಸುವ ದುರ್ಯೋಧನ.
ಮಾವ, ನಾನು ನಿನ್ನ ಸಲಹೆಯ ಹೊರತಾಗಿ ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ.
ನಡೆ ಕೌರವೇಶ್ವರ.
ಸಿಗುವೆ ಕ್ಷಣದಲ್ಲಿ ಪಾಂಡವರ, ಸಿಗುವೆ ಕ್ಷಣದಲ್ಲಿ ಪಾಂಡವರ, ಎಲ್ಲಿ ಹೋದರೇನು ಅವರ ಉಳಿಸನು ಚಕ್ರವರ್ತಿಯಾದ ನನ್ನ ಕೆರೆ ಮದನ್ಮತ್ತ ದುಷ್ಟ ದುರುಳ ದೂಸ್ತರ. ಸಿಗುವೆ ಕ್ಷಣದಲ್ಲಿ ಪಾಂಡವರ. ಆ ದುರುಳ ಭೀಮ ನೊಡಲ ಸಿಗೀತ ಅವನ ಕರಳ ಬಗೆದ ರಕ್ತ ಕುಡಿ ಈ ಖಡ್ಗ ಹಿಡಿದು ರಣಕೆರು ಪಾರ್ಥನ ಎದೆಯನ್ನು ಮೆಟ್ಟೆ. ಆ ದುರುಳ ಭೀಮ ನೊಡಲ ಸಿಗೀತ ಅವನ ಕರಳ ಬಗೆದ ರಕ್ತ ಕುಡಿ ಈ ಖಡ್ಗ ಪಿಡಿದು ರಣಕೆನು ಪಾರ್ಥನ ಎದೆಯನ್ನು ಮೆಟ್ಟಿ. ಬರದಿ ನಾಂಗೆಲುವೆ ಛಲದಿ ನಾಂಬರುವೆ ವೈರಿ ಮದು ಮುದದಿ ನಾಂಬರುವೆ. ಬರದಿ ನಾಂಗೆಲುವೆ ವರದಿ ನಾಂಗೆಲುವೆ ಮರತಿ ಮರ ಮುದುವೆ ಉದದಿ ನಾಂಬರು ಗೆಲ್ಲುವೆ ಜಯಿಸುವೆ ಗಳಿಸುವೆ ಬಲ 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 ನಾನೀಗ ಸಿಗುವೆ ಕ್ಷಣದಲ್ಲಿ ಪಾಂಡವರ.
ನಾನೆಂದು ಬಲು ಮುದದು ಮೆರೆದು ನಲಿಜಿತ ಈ ಕೌರವೇಶ್ವರ ಜರಿದು ನಲಿಸಿದಲಿ ಈ ಭೂಮಿ ಆಳ ಬಯಸಿ ಬಯಸಿದ ದೇಶದಿ ಸಮರವ ಸಾರೆ. ನಾನೆಂದು ಬಲು ಬಲು ಮೆರೆದು ನಲಿತ ಈ ಕೌರವೇಶ್ವರನಂ ಜರಿದು ಜರಿದು ನಲಿ ಈ ಭೂಮಿ ಆಳ ಬಯಸಿ ಬಯಸಿ ನಲಿ ದೇಶದಿ ಸಮರವ ಸಾರೆ. ಕೃಷ್ಣನೊಲುಮೆ ಇರೆ ಎಂಬ ಧೈರ್ಯದಲ್ಲಿ ರಾಜ್ಯದ ಮೆರೆದು ಬೇಗುತ್ತಿರೆ. ಕೃಷ್ಣನೊಲುಮೆ ಇರೆ ಎಂಬ ಧೈರ್ಯದಲ್ಲಿ ರಾಜ್ಯದ ಮೆರೆದು ಬೀಗುತ್ತ ಗೆಲ್ಲುವೆ ಜಯಿಸುವೆ ಗಳಿಸುವೆ ಬಲ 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 ನಾನೀಗ ಸಿಗುವೆ ಕ್ಷಣದಲ್ಲಿ ಪಾಂಡವರ ಎಲ್ಲಿ ಹೋದರೇನು ಅವರ ಉಳಿತ ಚಕ್ರವರ್ತಿಯಾದ ನನ್ನ ಕೆಣಕಿದ ಮದೋನ್ಮತ್ತ ದುಷ್ಟ ದುರುಳ ದುರ್ತರ ಸಿಗುವೆ.
ಹೋಗು ದುರ್ಯೋಧನ, ಹೋಗು, ಗುರುಕುಲದ ಕೊನೆಯೇ ಹೋಗು. ನನ್ನ ಸಲಹೆಯನ್ನೇ ಕೇಳುತ್ತಿರು, ನಿನ್ನ ಕುಲದ ಬೇರನ್ನೇ ಕಿತ್ತೊಗೆಯುವೆನು. ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನು ತಿಳಿಯದ ಮೂಡ, ಶ ಎಂದರೆ ಶಕ್ತಿ ಪ್ರಧಾನರಾದ, ಕು ಎಂದರೆ ಈ ನಿನ್ನ ಕುರು ಸೈನ್ಯವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ ಮಾಡುವವನೇ ಈ ಶಕುನಿ. ಶಕುನಿಯಿಂದ ಕುರುವಂಶ ನಿರ್ನಾಮ. ನನ್ನನ್ನು ನಿನ್ನ ಹಿತೈಷಿ ಎಂದು ತಿಳಿದಿರುವೇನೋ ಮೂಡ? ನಾನೆಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟನು ಅಂದಿಗೆ ಅದು ಕಾಗೆ ಒಕ್ಕ ಗೂಡಾಯಿತು, ಮಾರಿ ಒಕ್ಕ ಬೀಡಾಯಿತು. ಎಂದಿಗೆ ನಿನ್ನ ಮಡದಿಯಾದ ಭಾನುಮತಿಯು ಮಂಡೆಗೆದರೆ ಮುಂಡೆಯಾಗುವಳು, ಅಂದಿಗೆ ಅಂದಿಗೆ ಈ ಶಕುನಿಗೆ ಶಾಂತಿ, ಮನಃಶಾಂತಿ, ವಿಶ್ರಾಂತಿ. ಅಧಿಕಾರವಿದೆ ಎಂದು ಕೊಬ್ಬಿ ಮೆರೆಯುವೇನೋ ಮೂಡ? ಎಷ್ಟು ದಿನ ತಾನೇ ಇರುವುದೋ ಈ ನಿನ್ನ ಅಧಿಕಾರ? ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ.
ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ ಕೌರವ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಮಾಡುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಇದು ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ಇದು ನಿನ್ನದು ತಪ್ಪು, ಇದು ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಶೂರತನವಿಡಿದು ನಿಲ್ಲೋ ವೀರಪಾತನು, ಶೂರತನವಿಡಿದು ನಿಲ್ಲೋ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಪಾಪ ಕರ್ಣ. ಶೂರತನವ ಹಿಡಿದು ನಿಲ್ಲೋ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿಕೊಳ್ಳುವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಶ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ.